ಜಮ್ಮು ಅಲ್ಲಿರೋ ಡಾರ್ಮೆಟ್ರಿನ ನಾವು ಬುಕ್ ಮಾಡಿದ್ವಿ. ಸೊ ನಿಮಗೆ ಯಾವ ಡಾರ್ಮೆಟ್ರಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಇದರಲ್ಲೇ ನಾವು ಡಾರ್ಮೆಟ್ರಿ ಸರಸ್ವತಿ ಭವನ್ ಅಂತ ಇದರಲ್ಲೇ ನಾವಿರೋದು. ಇದರಲ್ಲಿ ಡಾರ್ಮೆಟ್ರಿ ಬಂದ್ಬಿಟ್ಟು ಒನ್ ಫಿಫ್ಟಿಗೆ ಪರ್ ಡೇ ಬರುತ್ತೆ. ಮತ್ತು ಒನ್ ಟೂ ಡೇ ಟೂ ಪರಿಗಾದರೆ ತ್ರೀ ಹಂಡ್ರೆಡ್ ಬರುತ್ತೆ. ಇಲ್ಲ ಆ್ಯಕ್ಚುಲಿ ಬುಕ್ ಎಲ್ಲ ಮಾಡ್ತಾ ಇರೋದು. ಇಲ್ಲೆಲ್ಲ ನೋಡಿ, ಎಲ್ಲ ಜನಗಳೆಲ್ಲ ಇದ್ದಾರೆ, ಇಲ್ಲೆಲ್ಲ ಕುತ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲೆಲ್ಲ ಜನ ಇದ್ದಾರೆ. ಸೊ ಈ ಇದರಲ್ಲಿ ನಾವು ಇವಾಗ ಜಸ್ಟ್ ಉಳ್ಕೊಂಡು ನೆಕ್ಸ್ಟು ಜಮ್ಮುಗೆ ಎಲ್ಲಿ ಹೋಗೋದಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ನೋಡಿ ಇಲ್ಲಿ ಮೂರು ಲಗೇಜ್ ಇದೆ, ಅದನ್ನು ಕ್ಲಾಕ್ ರೂಮಿಗೆ ಹಾಕಿ ನಾವು ಜಸ್ಟ್ ಇವಾಗ ಜಮ್ಮುಗೆ ಹಂಗೆ ಒಂದು ರೌಂಡ್ ಹೋಗಿ ಬರೋಣ, ಏನಿದೆ ಅಂತ ನೋಡ್ಕೊಂಬರೋಣ ಅಂತ ಇದ್ವಿ. ಅವ್ರು ಇಲ್ಲಿ ರಶ್ ಇದೆ ಅಂತ ನಿಲ್ಸಿದ್ದಾರೆ. ಇಷ್ಟು ನೋಡಿ ಇಷ್ಟು ಜನ ಇದ್ದಾರೆ ಇನ್ನು. ಸೊ ಇಲ್ಲಿನ ಕ್ಲಾಕ್ ರೂಮ್ ಅಂತ ಇಲ್ಲಿಗೆ ಹೋಗಿ ನಾವು ಹಾಕಬೇಕು, ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಹಂಗೆ ಕುತ್ ಕುತ್ಕೊಂಡಿದ್ದಾರೆ ನೋಡಿ. ಫೈನಲಿ ಕ್ಲಾಕ್ ರೂಮಿಗೆ ಹಾಕಿ ಒಂದು ಲಗೇಜಿಗೆ ಫೈವ್ ರುಪೀಸ್ ಆಯಿತು. ನಮ್ಮ ತ್ರೀ ಲಗೇಜ್ ಇದ್ದಿದ್ದರಿಂದ ಫಿಫ್ಟೀನ್ ರುಪೀಸ್ ಆಯಿತು, ಅದು ಒನ್ ಡೇಗಂತೆ. ಸೊ ಇದೆಲ್ಲ ನಿಮಗೆ ಏನಂತ ನ್ಯೂ ಆಗಿದೆ ಏನಂತ ಗೊತ್ತಾಗ್ತಿಲ್ಲ ಅನಿಸುತ್ತೆ. ಇದೆಲ್ಲ ಅಮರ್ನಾಥ್ ಪರ್ಮಿಟ್ ಟಿಕೆಟ್ ಕೊಡ್ತಾರಲ್ವ, ಸೊ ಅದಕ್ಕೆ ಇದೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ನೋಡಿ. ಅಲ್ಲೆಲ್ಲ ಜನ ಇದ್ದಾರೆ. ಸೊ ಇಲ್ಲೆಲ್ಲ ಟೆಂಟ್ ಹಾಕಿದ್ದಾರೆ ಇನ್ನು ನೋಡಿ. ಆ್ಯಂಡ್ ಇಲ್ಲಿ ನೋಡಿ ಐಸಲ್ಲೇ ಶಿವಲಿಂಗ ಆಗಿರೋ ಥರ ಇಲ್ಲೂ ಇಂಥ ಟಾರ್ಪಲಲ್ಲೇ ನಾವು ಮೇಲ್ಗಡೆ ಎಲ್ಲ ಲಿಂಗ ಥರ ಎಲ್ಲ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಸೆಕ್ಯೂರಿಟಿ. ಆ್ಯಂಡ್ ಇದು ನಾವೀಗ ಜಸ್ಟ್ ಈಗ ಹೊರಗೆ ಹೋಗ್ತಾ ಇದ್ದೀವಿ. ಇಲ್ಲಿ ರೋಡಲ್ಲಿ ನೋಡಿ ಫುಲ್ಲು ಅದೇ ಮಾಡಿದ್ದಾರೆ ಟೆಂಟ್ ಹಾಕಿ. ಅಂದರೆ ಇದು ನೈಟಿಂದನೇ ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರಲ್ವಾ, ಸೊ ಅಲ್ಲಿ ಒಂದೊಂದು ಕಿಲೋಮೀಟರ್ ಕ್ಯೂ ಆಗುತ್ತೆ ಅಂತ ಇದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಜನ ಹೋಗ್ತಾ ಇದ್ದಾರೆ ಒಳಗೆ ನೋಡಿ. ಇದು ಇವಾಗಿನ ಇದು ಸರಸ್ವತಿ ಧಾಮ್ ನಾವಿರೋದು. ಸೊ ಇವಾಗಿನ ಪೊಸಿಷನ್ ಇರೋದು ನೋಡಿ.